ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ನಾನು ವೈಟ್ ಸಾಸ್ ಪಾಸ್ತಾ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ ಅಂತ. ಇದು ಸ್ವಲ್ಪ ಬಿಸಿ ಆದಮೇಲೆ ನಾನು ಪಾಸ್ತಾ ಹಾಕ್ತಾಯಿದ್ದೀನಿ. ಇದು ಒಂದು ಒಂದು ಕುದಿ ಬಂದರೆ ಸಾಕು, ತುಂಬ ಏನು ಬೇಯಿಸೋದು ಬೇಡ. ಇದರಲ್ಲಿರೋ ಗಂಜಿ ಹೋಗಲಿ ಅನ್ನೋದಕ್ಕೋಸ್ಕರ ನಾನು ಒಂದೇ ಒಂದು ಅದು ಒಂದು ಕುದಿ ಬರೋವರೆಗೂ ಅದನ್ನ ಬೇಯಿಸ್ಕೊತಾ ಇದ್ದೀನಿ. ನಾನು ಈ ರೀತಿ ಒಂದು ಕುದಿ ಬಂದಮೇಲೆ ಅದನ್ನು ನಾನು ಮತ್ತೆ ಅದನ್ನ ಒಂದು ಜಾಲರಿಗೆ ಹಾಕಿಂದು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಬಸ್ಕೊತಾ ಇದ್ದೀನಿ. ಇದು ತುಂಬ ಬೇಯಿಸೋದು ಬೇಡ, ಬೇಯಿಸಿದ್ರೆ ಎಲ್ಲ ಗಟ್ಟಿ ಗಟ್ಟಿಯಾಗೋಗುತ್ತೆ. ಅದಕ್ಕೋಸ್ಕರ ನಾವು ಹಾಲು ಪಾಯಸ ಮಾಡೋದಕ್ಕೆ ಶಾವಿಗೆ ಯಾವ ರೀತಿ ಮಾಡ್ಕೊತೀವೋ ಆ ರೀತಿ ಮಾಡ್ಕೊಂಡ್ರೆ ಸಾಕು. ಅದಾದ ನಂತರ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ತುಪ್ಪನೇ ಹಾಕಬೇಕು, ಎಣ್ಣೆ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ, ಇದಕ್ಕೆ ತುಪ್ಪ ಹಾಕಿದ್ರೇ ಟೇಸ್ಟ್ ಬರೋದು. ಅದಕ್ಕೆ ನಾನು ತುಪ್ಪನೇ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಹಾಕ್ತೀನಿ ತುಪ್ಪ, ಸ್ವಲ್ಪ ಎಣ್ಣೆ ಅಂದರೂ ಹಾಕ್ಕೋಬೋದು, ಆದರೆ ಬರೀ ಎಣ್ಣೆ ಮಾತ್ರ ಹಾಕ್ಬಾರ್ದು, ಸ್ವಲ್ಪ ತುಪ್ಪ ಹಾಕ್ಕೊಳ್ಳೇಬೇಕು.
ನಾನು ಇದ್ರ ಜೊತೆಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಅದಾದ ನಂತರ ಒಂದು ಈರುಳ್ಳಿ ಕೂಡ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೆ, ಆ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಾಗೇನೆ ಫ್ರೈ ಮಾಡ್ಕೊಂಡ್ರೆ ಸಾಕು.
ಜೊತೆಗೇ
ನಾನು ಒಂದು ಮೂರು ಬೆಳ್ಳುಳ್ಳಿನ ನೀಟಾಗಿ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೆ. ಈ ರೀತಿ ನಾವು ಇದೆಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಒಂದು ಬೆಳ್ಳುಳ್ಳಿನೂ ಕೂಡ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಗೇ ಫ್ರೈ ಮಾಡ್ಕೋಬೇಕು. ಇದು ಮಕ್ಕಳಿಗೆ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಎಲ್ಲ ಕೆಲವೊಂದು ಟೈಮು ಅನ್ನ ಎಲ್ಲ ತಿನ್ನೋದಕ್ಕೆ ಇಷ್ಟಪಡಲ್ಲ, ಈ ರೀತಿ ಮಾಡಿಕೊಟ್ರೆ ತಿಂತಾರೆ. ಅದಕ್ಕೋಸ್ಕರ ಮನೇಲಿ ನಾವು ಕೂಡ ಮಾಡೋಣ ಒಂದು ಸಲ ಅಂತ ಅಂದ್ಬಿಟ್ಟು ಈ ರೀತಿ ನಾನು ಮತ್ತೆ ಮತ್ತೆ ಮಕ್ಳಿಗೆ ಮಾಡಿಕೊಡ್ತಾ ಇರ್ತೀನಿ. ಇದು ಚೆನ್ನಾಗಿ ಬರುತ್ತಲ್ಲ, ವೀಡಿಯೋ ಮಾಡೋಣ ಅಂದ್ಬಿಟ್ಟು ಇದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಣ್ಣೆ ಇದ್ದರೆ ಬೆಣ್ಣೆನೂ ಕೂಡ ಹಾಕೋಬೋದು. ನೋಡಿ, ನಾನು ಒಂದು ಟೇಬಲ್ ಸ್ಪೂನ್ ಮೈದಾ ಹಾಕಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ, ಸ್ವಲ್ಪ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಹಾಕ್ತಾಯಿರೋದು. ಇದನ್ನು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇದನ್ನು ಮಾಡಿ ತಿಂದು ಅದು ತುಂಬ ರುಚಿಯಾಗಿದೆ, ಅದಕ್ಕೋಸ್ಕರನೇ ಮಾಡೋಣ ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಕೂಡ ಮನೇಲಿ ಮಾಡ್ಕೋಬೋದು, ಅತಿ ಸುಲಭವಾಗಿ ಮನೇಲಿ ಮಾಡೋಂಥ ತಿಂಡಿ. ಇದೇನು ತುಂಬ ಕಷ್ಟ ಆಗೋಂಥದ್ದಲ್ಲ. ಇದು ಕೆಲವೊಂದು ಟೈಮಲ್ಲಿ ಮಕ್ಳಿಗೂ ಮಾಡಿಕೊಡ್ಬೋದು, ಅರ್ಜೆಂಟಲ್ಲಿ ಕೂಡ ಇದನ್ನು ತಿಂಡಿ ಥರ ಮಾಡ್ಕೊ ತಿನ್ಬೋದು.
ನಾನು ಇದ್ರ ಜೊತೆಗೇ ಕಾಯಿಸಿ ಆರಿಸಿಟ್ಟಿರೋಂಥ ಹಾಲು ಹಾಕ್ತಾಯಿದ್ದೀನಿ. ಒಂದು ಕಪ್ ಹಾಲು ಹಾಕ್ಬೋದು. ಹಾಲು ಅಂದರೆ ತುಂಬ ಗಟ್ಟಿ ಹಾಲು ಹಾಕ್ಬೇಡಿ, ಸ್ವಲ್ಪ ನೀರು ಹಾಕಿ ಕಾಯಿಸಿ ಇಟ್ಕೊಂಡಿರೋಂಥ ಹಾಲನ್ನು ಕೂಡ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಈ ರೀತಿ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನು ಹಾಲನ್ನು ಬೇಯಿಸಿ ಇಟ್ಕೊಂಡಿದ್ದೆ ಸೈಡಲ್ಲಿ, ಅದನ್ನು ಕೂಡ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೆ. ಅದಾದ ನಂತರ ಈ ರೀತಿ ನಾನು ಇದನ್ನು ಮಿಕ್ಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ನೋಡಿ, ಬೇಯ್ತಾ ಬೇಯ್ತಾ ಅದೇ ಗಟ್ಟಿ ಕೂಡ ಆಗ್ತಾಯಿರುತ್ತೆ. ಪಾಸ್ತಾದಲ್ಲೂ ಉಪ್ಪಿರುತ್ತೆ, ಅದಕ್ಕೋಸ್ಕರ ಮೀಡಿಯಮ್ಮಾಗಿ ಸ್ವಲ್ಪ ಉಪ್ಪು ಹಾಕಂದ್ರೆ ಸಾಕು. ಎರಡು ಥರ ಮೂರು ಥರ ವೆರೈಟಿ ಮಾಡ್ತಾರೆ, ಆದರೆ ನನಗೆ ಇದು ತುಂಬ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರನೇ ಇದನ್ನೇ ಮಾಡ್ತೇನೆ ನಾನು. ಹಾಗೆಯೇ ನನ್ನ ವಿಡಿಯೋ ಇಷ್ಟವಾಗೋದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀವು ಕೂಡ
ನಮ್ಮ ಈ ರೀತಿ ಮನೇಲಿ ಮಾಡಿ ಇಷ್ಟಪಟ್ಟು ಮಾಡಿ, ಅದು ಜೊತೆಗೆ
ನೀವು ಯಾವುದಾದ್ರೂ ನನಗೆ ಹೇಳ್ಕೊತಾ ಇದ್ದರೆ ನನಗೂ ಕೂಡ ಇಷ್ಟ ಆಗುತ್ತೆ ಹೇಳೋದಕ್ಕೂ, ಅಥವಾ ನೀವು ಏನಾದರೂ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾವು ಮಾಡೋದಕ್ಕೆ ನನಗೂ ಕೂಡ ಖುಷಿಯಾಗುತ್ತೆ. ನೋಡಿ, ಫೈನಲಿ ಇದು ರೆಡಿಯಾಗಿದೆ. ಈಗ ನಾನು ಪಾಸ್ತಾ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಕೊತ್ತಂಬರಿ ಹಾಕಿದ್ದೀನಿ, ರೆಡಿ ಆಯಿತು. ಇವಾಗ ಇದನ್ನು ಸರ್ವ್ ಮಾಡಿಕೊಡ್ತೀನಿ. ಆಹಾ, ನೋಡ್ತಾಯಿದ್ರೆ ಬಾಯಲ್ಲೆಲ್ಲ ನೀರು ಬರ್ತಾಯಿದೆ. ನಾನು ಮಾಡಿ ತಿಂದು ಆದಮೇಲೆ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡ್ತಾಯಿದ್ರೆ ನನಗೂ ನನಗೆ ಬಾಯಲ್ಲೆಲ್ಲ ನೀರು ಬರ್ತಾಯಿದೆ.
ಎಲ್ಲ ರೆಡಿ ಆಯಿತು.
ಇವಾಗ ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ ಈಗಿನ ಮಕ್ಕಳು ಅಂತ, ಅದಕ್ಕೆ ಸ್ವಲ್ಪ ಚೀಸ್ನ ಕೂಡ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಪೀಸು ಚೀಸ್ ಕೂಡ ಹಾಕ್ತಾಯಿದ್ದೀನಿ. ಅದು ಬಿಸಿಗೆ ಹಾಕಿದ ತಕ್ಷಣವೇ ಬೆಣ್ಣೆ ಥರ ಕರಗ್ತಾಯಿತ್ತು, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಸರ್ವ್ ಮಾಡಿಕೊಡೋಣ ಅಂದ್ಬಿಟ್ಟು ರೆಡಿ ಮಾಡಿದೆ. ಫೈನಲಿ ಇದು ರೆಡಿ ಆಯಿತು. ಇವಾಗ ಇದು ಸ್ನ್ಯಾಕ್ಸ್ ಥರ ಇರುತ್ತೆ, ನೀವು ಕೂಡ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ.
ಇದು.
ಅದಕ್ಕೋಸ್ಕರನೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋವನ್ನು ತಪ್ಪದೇ ನೋಡಿ.